ಜೈ ಮಂಗಲಂ ಜೈ ನಮಃ ಪಾರ್ವತಿ. ಶ್ರೀಮಜ್ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ, ಶ್ರೀಮಜ್ಜಗದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ, ಶ್ರೀಮಜ್ಜಗದ್ಗುರು ಪರಮರಾಮಾರೂಢ ಸ್ವಾಮಿ ಮಹಾರಾಜ್ ಕಿ, ಶ್ರೀಮಜ್ಜಗದ್ಗುರು ಸ್ವರೂಪಾನಂದ ಸ್ವಾಮಿ ಮಹಾರಾಜ್ ಕಿ, ಶ್ರೀಮಜ್ಜಗದ್ಗುರು ಆತ್ಮಾನಂದ ಸ್ವಾಮಿ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಅಲ್ಲಾಳದವ್ರ ಮಹಾರಾಜ್ ಕಿ. ಓಂ ಸಿದ್ಧ ಸದ್ಗುರು ಪಾದಾಬ್ಜಂ ಜನನೀ ಜನಕಸ್ತತಾಂ ತತ್ವೋಪದೇಶಕರ್ತಾರಂ ನತ್ವಾ ಭಕ್ತಿ ಪುರಸ್ಸರಂ ನತ್ವಾ ಭಕ್ತಿ ಪುರಸ್ಸರಂ. ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಂ ಅಹಂ ವಂದೇ ಸಿದ್ಧಾರೂಢಮಹಂ ಭಜೆ ಸಿದ್ಧಾರೂಢಮಹಂ ಭಜೆ. ಪ್ರಾತಸ್ಮರಣೀಯ ಪರಮ ಪೂಜ್ಯ ಸದ್ಗುರುಗಳ ಶ್ರೀಚರಣವನ್ನು ಹೃದಯ ಕಮಲದಲ್ಲಿ ಸ್ಥಾಪಿಸಿಕೊಂಡು ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಶ್ರೀಮದ್ ಜಗದ್ಗುರು ಜಗದ್ವಂದ್ಯ ಸಿದ್ಧಾರೂಢ ಸ್ವಾಮಿಗಳ ಮೌನ ಮಹಾಯೋಗಿ ಗುರುನಾಥಾರೂಢ ಮಹಾಸ್ವಾಮಿಗಳ ಶ್ರೀಚರಣಾರವಿಂದಗಳಲ್ಲಿಯೂ ಅನಂತ ಕೋಟಿ ದೀರ್ಘದಂಡವತ್ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಎನ್ನ ವಿದ್ಯಾಗುರುಗಳು, ಎನ್ನ ಆತ್ಮ ಕಲ್ಯಾಣ ಕರ್ತೃಗಳು ಆದ ಮಹಾವಿದ್ವನ್ಮುನಿಗಳು, ಪಂಡಿತೋತ್ತಮರು, ಸುಜ್ಞಾನ ಭಾಸ್ಕರರೆಂದೇ ಪ್ರಖ್ಯಾತರಾದ ಪರಮ ಪೂಜ್ಯ ಪರಮರಾಮಾರೂಢ ಅಪ್ಪಂಗಳವರ ಶ್ರೀಗಳ ಶ್ರೀಚರಣಕ್ಕೆ ಅನಂತ ಕೋಟಿ ದೀರ್ಘದಂಡವತ್ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಯಾವ ಈ ಶ್ರಾವಣ ಮಾಸದ ನಿಮಿತ್ತವಾಗಿ ಐದು ದಿನ ಪ್ರವಚನ ಪ್ರವಚನ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತ ಮಾತೃ ಹೃದಯದವರು ಈ ಅಪ್ಪಾಜಿ ಅವರು ಹೆಂಗದಾರಪ್ಪ ಅಂತ ಕೇಳಿದ್ರ, ಸ್ವರೂಪಾನಂದ ಅಪ್ಪಾಜಿ ಅವರು, ಪರಮ ರಾಮಾರೂಢ ಅಪ್ಪಾಜಿ ಅವರು, ಇವರು ದೊಡ್ಡ ಘಟಾನುಘಟಿಗಳು, ವಿದ್ವಾನ್ರದಾರ್ರಿ. ಸ್ವರೂಪಾನಂದಪ್ಪರು ಹೆಂಡತಿದ್ದಂಗ, ಪರಮ ರಾಮಾರೂಢಪ್ಪರು ಗಂಡ ಇದ್ದಂಗ್ರಿ. ಅವ್ರಿಬ್ರು ಕೂಡಿ ನನ್ನೊಬ್ಬ ಶಿಷ್ಯನ ತಯಾರು ಮಾಡ್ಯಾರ. ಇಂಥ ಮಾತೃ ಹೃದಯದವರಾದ ವೇದಾಂತ ಆಚಾರ್ಯರು, ಗೀತೋತ್ತಮಾಚಾರ್ಯರು, ಶಿವಾದ್ವೈತ ಭೂಷಣರು, ಮಹಾ ವಿದ್ವಾನ್ ಮುನಿಗಳು, ಪಂಡಿತೋತ್ತಮರು, ಸುಜ್ಞಾನ ಭಾಸ್ಕರರೆಂದೇ ಪ್ರಖ್ಯಾತರಾದ ಪರಮ ಪೂಜ್ಯ ಸ್ವರೂಪಾನಂದ ಅಪ್ಪಾಜಿಯವರ ಶ್ರೀಚರಣಾರವಿಂದಗಳಲ್ಲಿಯೂ ಅನಂತ ಕೋಟಿ ದೀರ್ಘದಂಡವತ್ ಪ್ರಣಾಮಗಳನ್ನ ಸಮರ್ಪಿಸುತ್ತಾ, ತತ್ಸ್ವರೂಪರೇ ಆಗಿರ್ತಕ್ಕಂಥ ಬ್ರಹ್ಮವಿತ್ ಬ್ರಹ್ಮೈವ ಭವತಿ ಅನ್ನುವ ಹಾಗೆ ಪರಮ ಪೂಜ್ಯ ಆತ್ಮಾನಂದ ಅಪ್ಪಾಜಿಯವರ ಶ್ರೀಚರಣಾರವಿಂದಗಳಲ್ಲಿಯೂ ಅನಂತ ಕೋಟಿ ದೀರ್ಘದಂಡವತ್ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಹಾಗೂ ಬಸವರಾಜ ಶಾಸ್ತ್ರೀಜಿಯವರಲ್ಲಿಯೂ ಹಾಗೂ ಸಂಗೀತ ಕಲಾವಿದರಾಗಿರ್ತಕ್ಕಂಥ ಬಸವರಾಜ ಅಣ್ಣನವರಿಗೂ ಸಂಚಾಲಕರನ್ನೇ ಮೊದಲು ಮಾಡಿಕೊಂಡು ಸುಕ್ಷೇತ್ರ ಹಾಲಿಗೇರಿ ಗ್ರಾಮದ ಸಕಲ ಗುರು ಹಿರಿಯರ, ಸಕಲ ಶರಣ ತಂದೆ ತಾಯಿಯರ ಮುದ್ದು ಮಕ್ಕಳ ಹೃದಯದಲ್ಲಿ ಬೆಳಗತಕ್ಕಂಥ ಚೈತನ್ಯ ರೂಪಿ ಪರಮಾತ್ಮನಿಗೆ ವಂದಿಸುತ್ತಾ ಆತ್ಮೀಯರೇ, ಈ ಬೆಳಗಿನ ಶುಭ ಸಂದರ್ಭದಲ್ಲಿ ಅಧಿಕರಣಕ್ಕಾಗಿರಿಸಿಕೊಂಡಂತ ವಿಷಯ ಪ್ರಸಾದ ಅಂದರೇನು? ಈ ಪ್ರಸಾದ ಶ್ರೇಷ್ಠವಾದಂತದ್ದು. ತೈತರಿ ಉಪನಿಷತ್ತಿನಲ್ಲಿ ಈ ಪ್ರಸಾದ, ಈ ಅನ್ನಕ್ಕೆ ಏನಂತ ಕರೆದಾರಪ್ಪ ಅಂತಂದ್ರ ಬ್ರಹ್ಮ ಅಂತ ಕರ, ಅನ್ನಂ ಬ್ರಹ್ಮ ಅಂತ. ಇದನ್ನ ಪ್ರಸಾದವನ್ನ ಮಾಡುವಾಗ ನೀವು ಅಡಿಗೆ ಮಾಡ್ತೀರಿ ಅವ ಮನೆಯಾಗ, ಅಡಿಗೆ ಮಾಡುವಾಗ ನಮ್ಮ ಮನಸ್ಸು ಹೆಂಗಿರ್ಬೇಕಪ್ಪ ಅಂತಂದ್ರ ಒಳ್ಳೆ ಸದ್ವಿಚಾರದಿಂದ, ಪ್ರೀತಿಯಿಂದ, ಭಕ್ತಿಯಿಂದ, ಶ್ರದ್ಧಾ ಭಕ್ತಿಯಿಂದ ನಾವು ಅಡಿಗೆಯನ್ನ ಮಾಡಿದ್ರಪ್ಪ ಅಂತಂದ್ರ ಆ ಅಡಿಗೆ ನಾವು ಸ್ವಲ್ಪ ಮಾಡ್ಲಿ, ಅದು ನೂರು ಮಂದಿ ಆಗುವಷ್ಟ ಅನ್ನ ಆಗ್ತದ. ಅದಕ್ಕೆ ನಮ್ಮ ಅಡಿಗೆ ಮಾಡುವಾಗ ನಮ್ಮ ಮನಸ್ಸು ಬಹಳ ಪ್ರಸನ್ನವಾಗಿರ್ಬೇಕು. ಅದಕ್ಕೆ ಹೇಳ್ತಾರ, ಕುಟ್ಟುವಾಗ ಬೀಸುವಾಗ ತೊಟ್ಟಿಲನ್ನು ತೂಗುವಾಗ, ಕುಟ್ಟುವಾಗ ಬೀಸುವಾಗ ತೊಟ್ಟಿಲನ್ನು ತೂಗುವಾಗ ಸಿದ್ಧಾರೂಢ ನಾಮ ಸ್ಮರಣೆ ಮಾಡಬೇಕವ್ವ ತಂಗಿ, ಶುದ್ಧವಾಗಿ ಸಂಸಾರವ ನೀಗಬೇಕವ್ವ. ಕುಟ್ಟುವಾಗ ಬೀಸುವಾಗ ತೊಟ್ಟಿಲನ್ನು ತೂಗುವಾಗ, ಕುಟ್ಟುವಾಗ ಬೀಸುವಾಗ ತೊಟ್ಟಿಲನ್ನು ತೂಗುವಾಗ ಸಿದ್ಧಾರೂಢ ನಾಮ ಸ್ಮರಣೆ ಮಾಡಬೇಕವ್ವ ತಂಗಿ, ಶುದ್ಧವಾಗಿ ಸಂಸಾರವ ನೀಗಬೇಕವ್ವ.
ಶುದ್ಧವಾಗಿ ಸಂಸಾರವ ನೀಗಬೇಕವ್ವ. ಅದಕ್ಕ ನಾವು ಅಡಿಗೆ ಮಾಡೋ ಮುಂದಾಗ ನಾವು ಮನಸ್ಸಿನ್ಯಾಗ ಸಿದ್ಧಾರೂಢನ ನಾಮಸ್ಮರಣೆ ಮಾಡ್ತಾ, ಪರಮಾತ್ಮನ ಚಿಂತನೆಯನ್ನ ಮಾಡ್ತಾ, ದೇವರ ಸ್ಮರಣೆಯನ್ನ ಮಾಡ್ತಾ, ಪ್ರಸನ್ನವಾಗಿ ಸಮಾಧಾನದಿಂದ ಇದು ಭಗವಂತನಿಗೆ ಅರ್ಪಿತವಾಗ್ಲಪ್ಪ ಅಂತೇಳಿ ನಾವು ಅಡಿಗೆಯನ್ನ ಮಾಡಿದ್ರ ಅದು ಏನಾಗುತ್ತಪ್ಪ ಅಂತಂದ್ರ ಪ್ರಸಾದ ಅಂತ ಆಗುತ್ತ. ಅದ ಅನ್ನವನ್ನ ನಾವು ಮಾಡುವಾಗ ಒಬ್ಬಾಕಿ ಅನ್ನ ಮಾಡಾಕತ್ತಿದ್ಲಂತ, ಪ್ರಸ ಅಡಿಗೆ ಮಾಡಾಕತ್ತಿದ್ಲಂತ, ರೊಟ್ಟಿ ಮಾಡ ಮಾಡಾಕತ್ತಿದ್ಲಂತ್ರಿ. ಆಕೆ ಹೆಂಗ್ ರೊಟ್ಟಿ ಮಾಡಾಕತ್ತಿದ್ಲಪ್ಪ ಅಂತಂದ್ರ ಪರದೇಸಿ ಪರದೇಸಿ ಜಾನ ನಹಿ ಅಂತೇಳಿ ರೊಟ್ಟಿ ಮಾಡಾಕತ್ತಿದ್ಲಂತ್ರಿ. ರೊಟ್ಟಿ ಮಾಡಾಕತ್ಕೋಣ ಶ್ರಾವಣ ಮಾಸದ ಪುರಾಣಿಕರ ಅವ್ರ ಮನೆಗೆ ಪ್ರಸಾದಕ್ಕೆ ಕರೆದಿದ್ರಂತ್ರಿ. ಆ ಯಮ್ಮ ಊಟ ಮಾಡಿದ್ದು ಪ್ರಸಾದ ಮಾಡಿದ್ರಂತ. ಅಪ್ಪವರು ಬ್ರಹ್ಮ ವೇದಿಕೆ ಮೇಲೆ ಬಂದು ಪ್ರವಚನ ಚಾಲು ಮಾಡಿದ್ರಂತ. ಅವರು ಪರದೇಸಿ ಪರದೇಸಿ ಜಾನ ನಹಿ ಅಂತ ಅನ್ನಾಕತ್ತಿರತ್ರಿ. ಎಲ್ಲಾರು ಕೂತಾರ, ಅಜ್ಜಾರ್ದ ಏನ್ ತಲೆಯಲ್ಲಿ ಕೆಟ್ಟೈತನ ಹಿಂಗ್ಯಾಕೆ ಹೇಳಾಕತ್ತಿರತ್ತಂದ್ರ. ಇದನ್ನ ಯಾಕೆ ಹೇಳಕ ಕಾರಣ ಏನಪ್ಪಾ ಅಂತಂದ್ರ, ನಾವು ಮಾಡ್ತಕ್ಕಂತ ನಾವ್ ಹೆಂಗ ಮನಸ್ಸಿಟ್ಕೊಂಡ ಮಾಡ್ತೀವೋ ಹಂಗ ಆ ಪ್ರಸಾದ ಉಂಡಂತವ್ರ ಬುದ್ಧಿ ಬರ್ತದಂತ್ರಿ. ಅದಕ್ಕ ನಾವು ಪ್ರಸಾದ ಅಡಿಗೆಯನ್ನ ಮಾಡ್ಬೇಕಾತಂದ್ರ ಶ್ರದ್ಧಾ ಭಕ್ತಿಯಿಂದ ಒಳ್ಳೆ ಮನಸ್ಸಿನಿಂದ ಮನಸ್ಸನ್ನ ಇಟ್ಟುಕೊಂಡು ನಾವು ಪ್ರಸಾದವನ್ನ ಮಾಡಿದ್ರಪ್ಪ ಅಂತಂದ್ರ, ಅಡಿಗೆಯನ್ನ ಮಾಡಿದ್ರಪ್ಪ ಅಂತಂದ್ರ ಅದು ಪ್ರಸಾದ ಆಗುತ್ತ ಅಂತ ಹೇಳ್ತಾರೆ. ಇನ್ನ ಈ ಪ್ರಸಾದವನ್ನ ನಾವು ಮಹಾತ್ಮರಿಗೆ ದಾನ ಧರ್ಮವನ್ನ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರ ಶ್ರದ್ಧಾ ಭಕ್ತಿಯಿಂದ ಮಾಡ್ಬೇಕು. ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರ ಅದು ಮನುಷ್ಯನಿಗೆ ಪುಣ್ಯ ಪ್ರಾಪ್ತಿಯಾಗುತ್ತೆ. ಅದಕ್ಕ ಶಿವಯೋಗಿನಿ ಸಂತೃಪ್ತ ತೃಪ್ತ ಭವತಿ ಶಂಕರ ತತೃಪ್ತ್ಯ ತನ್ಮಯಂ ವಿಶ್ವಂ ತೃಪ್ತಿ ಮೇತಿ ಚರಾಚರಂ. ಆ ಶ್ರದ್ಧಾ ಭಕ್ತಿಯಿಂದ ಮಹಾತ್ಮರಿಗೆ ಶರಣಿಗೆ ಶರಣರಿಗೆ ಪ್ರಸಾದವನ್ನ ಬಡಿಸಿದ್ರಪ್ಪ ಅಂತಂದ್ರ ಒಬ್ಬ ಮಹಾತ್ಮರಿಗೆ ಮಹಾತ್ಮರು ಹೆಂಗ ಇರ್ತಾರಪ್ಪ ಅಂತಂದ್ರ ಭರ್ಗೋ ಸಾಕ್ಷಾತ್ ನರಾಕೃತಿಯು, ಆ ಪರಮಾತ್ಮನೇ ಮಹಾತ್ಮರ ಸ್ವರೂಪದಲ್ಲಿ ಬಂದಿರ್ತಾರ. ಅಂತ ಮಹಾತ್ಮರಿಗೊಬ್ಬರಿಗೆ ನೀವು ಮಹಾತ್ಮರಿಗೆ ಪ್ರಸಾದವನ್ನ ಬಡಿಸಿದ್ರಪ್ಪ ಅಂತಂದ್ರ ಇಡೀ ಚರಾಚರ ಜಗತ್ತೆಲ್ಲ ತೃಪ್ತಿ ಹೊಂತೈತ ಹೊಂತೈತಂತ್ರಿ. ಅದಕ್ಕ ನಾವು ಅವರಿಗೆ ಮಹಾತ್ಮರಿಗೆ ಭಕ್ತಿಯಿಂದ ಶ್ರದ್ಧಾಯಿಂದ ಅವರಿಗೆ ಪ್ರಸಾದವನ್ನ ಬಡಿಸ್ಬೇಕು ಅಂತ ಹೇಳ್ತಾರೆ. ಅದಕ್ಕ ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ ಮೇಲೆ ಪಲ್ಲವಿಸಿತ್ತು ನೋಡ, ಲಿಂಗದ ಬಾಯಿ ಜಂಗಮವೆಂದು ಪಡಿ ಪದಾರ್ಥವ ನೀಡಿದರೆ ಮುಂದೆ ಸಕಲ ಪದಾರ್ಥವ ನೀವನು. ಆ ಜಂಗಮನನ್ನು ಹರನೆಂದು ಕಂಡು ನರನೆಂದು ಭಾವಿಸಿದರೆ ಘೋರ ನರಕ ತಪ್ಪದು ಕಾಣ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು. ಮಹಾತ್ಮರು ಸಾಕ್ಷಾತ್ ಪರಮಾತ್ಮ ಸ್ವರೂಪರಂತೇಳಿ ಅವನಿಗೆ ಅವರಿಗೆ ಆ ಪರಮಾತ್ಮನಿಗೆ, ಭಗವಂತನಿಗೆ, ಸಾಧು ಸತ್ಪುರುಷರಿಗೆ ನಾವೆಲ್ಲ ಏನ ನೀಡಿದೀವಪ್ಪ ಅಂತಂದ್ರ ಅದು ಏನಾಗುತ್ತಪ್ಪ ಅಂತಂದ್ರ, ಕೊಟ್ಟದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಮುಂದೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ ಅಂತ. ಹಂಗ ನಮಗ ನಾವು ಹೊಲಕ್ಕ ಒಂದ ಬಗಸಿ ಜ್ವಾಳ ಬಿತ್ತಿದ್ರ ಅದು ಒಂದ ಬಗಸಿ ಕೊಡ್ತೈತನ್ರಿ ಭೂಮಿ ತಾಯಿ? ಇಲ್ಲ, ನೂರಾರು ಚೀಲ ಕಾಳನ್ನ ಕೊಡ್ತಾಳ. ಹಾಗೆ ನಾವು ಇನ್ನೊಬ್ಬರಿಗೆ ಪ್ರಸಾದವನ್ನ ಮಾಡ್ಸಿರಪ್ಪ ಅಂತಂದ್ರ ನಮಗ ಸಕಲ ಜೀವರಾಶಿಗಳಿಗೂ ನಾ ಅನ್ನ ಸಂತೃಪ್ತಿ ಆಗುವಂಗ ಭಗವಂತ ನಮಗೇನ್ ಮಾಡ್ತಾನಪ್ಪ ಅಂತಂದ್ರ ಕರುಣೆಯನ್ನ ಮಾಡ್ತಾನ. ಅದಕ್ಕ ನಾವು ಸಾಧು ಸತ್ಪುರುಷರಿಗೆ, ಮಹಾತ್ಮರಿಗೆ ಏನ್ ಮಾಡ್ಬೇಕಪ್ಪ ಅಂತಂದ್ರ ಭಗವಂತ ಕೊಟ್ಟಿದ್ದರಲ್ಲಿ ನಾವೇನ್ ಮಾಡ್ಬೇಕು? ಪ್ರಸಾದವನ್ನ ವಿನಿಯೋಗವನ್ನ ಮಾಡ್ಬೇಕು ಅಂತ ಹೇಳ್ತಾರ. ಹಿಂಗ ಪ್ರಸಾದವನ್ನ ಯಾರು ವಿನಿಯೋಗ ಮಾಡಿದ್ರಪ್ಪ ಅಂತ ಕೇಳಿದ್ರ, ಒಮ್ಮೆ ದುರ್ವಾಸ ಮುನಿಗಳು ಇದ್ರು. ದುರ್ವಾಸ ಮುನಿಗಳು ಅರವತ್ತು ಸಾವಿರ ಜನ ಶಿಷ್ಯರನ್ನು ಕರೆದುಕೊಂಡು ಪಾಂಡವರು ವನವಾಸಕ್ಕೆ ಹೋಗಿದ್ರು. ವನವಾಸಕ್ಕೆ ಹೋದ ಸಮಯದಲ್ಲಿ ರಾತ್ರಿ ಹನ್ನೆರಡು ಗಂಟೆಕ ಹೋಗಿ ಅರವತ್ತು ಸಾವಿರ ಜನ ಶಿಷ್ಯರನ್ನ ಕರೆದುಕೊಂಡು ದುರ್ವಾಸ ಮುನಿಗಳ ಹತ್ರ, ದುರ್ವಾಸ ಮುನಿಗಳು ಪಾಂಡವರ ಹತ್ರ ಹೋದ್ರು. ಪಾಂಡವರ ಹತ್ರ ಹೋದಾಗ ಅವಾಗ ಭೀಮ ಏನ್ ಮಾಡಿದ್ನಪ್ಪ ಅಂತಂದ್ರ ಬಾಳಿ ತೋಟದಾಗ ಕೆಲಸ ಮಾಡಕತ್ತಿದ್ನಂತ್ರಿ. ಬಾಳಿ ತೋಟದಾಗ ಕೆಲಸ ಮಾಡಕತ್ತಿದ್ದ. ಅವಾಗ ದುರ್ವಾಸ ಮುನಿಗಳ ಅರವತ್ತು ಸಾವಿರ ಜನ ಶಿಷ್ಯರನ್ನು ಕರೆದುಕೊಂಡು ಹೋದಾಗ ಅಲ್ಲೇ ದೂರದಿಂದ ಆ ಭೀಮ ನೋಡಿದ. ದುರ್ವಾಸ ಮುನಿಗಳು ಅರವತ್ತು ಸಾವಿರ ಜನ ಶಿಷ್ಯರು ಬರುವುದನ್ನು ನೋಡಿದ. ಕೆಲಸ ಮಾಡುವುದು ಬಿಟ್ಟು ಎಲ್ ಎದಕ್ ಬರಾಕತ್ತಾರ ಅಂತೇಳಿ ಭೀಮ ಅವರನ್ನ ನೋಡ್ತಾ ಇದ್ದ. ದುರ್ವಾಸ ಮುನಿಗಳು ಬಂದು ಏನ್ ಮಾಡಿದ್ರಪ್ಪ ಅಂತಂದ್ರ, ನಾನು ಅರವತ್ತು ಸಾವಿರ ಜನ ಶಿಷ್ಯರನ್ನು ಕರೆದುಕೊಂಡು ಬಂದಿನಪ್ಪ, ನಮಗ ಬಾಳ ಹೊಟ್ಟೆ ಹಸಿವಾಗೈತಿ, ನಮಗ ಪ್ರಸಾದವನ್ನ ಕೊಡು ಅಂತೇಳಿ ಆ ದುರ್ವಾಸ ಮುನಿಗಳು ಭೀಮನನ್ನ ಕೇಳಿದ್ರು. ಅವಾಗ ಭೀಮ ಅಜ್ಞಾನಿ ಇದ್ದ, ತಿಳುವಳಿಕೆ ಇರ್ಲಿಲ್ಲ. ನಾವು ವನವಾಸಕ್ಕೆ ಬಂದಿವಿ, ನಮಗ ಸೂಜಿಗೆ ತುದಿಗೆ ಹತ್ತಿದ ಮಣ್ಣನ್ನ ಕೊಟ್ಟಿಲ್ಲ ಕೌರವರು, ಇಂಥ ಅರಣ್ಯದೊಳಗ ನಾವು ಬಂದೀವಿ, ನಮಗ ಪ್ರಸಾದ ಇಲ್ಲ, ನಿಮಗೆಲ್ಲ ಕೊಡು, ಬೇಕಂತ ಪರೀಕ್ಷೆ ಮಾಡಕ್ ಬಂದೀಯಾ ಅಂತೇಳಿ ಭೀಮ ಏನ್ ಮಾಡ್ತಾನ, ತಿಳುವಳಿಕೆ ಇಲ್ಲಾರ್ದ ಅಜ್ಞಾನದಿಂದ ಏನ್ ಮಾಡ್ತಾನಪ್ಪ ಅಂತ ಕೇಳಿದ್ರ, ಅಲ್ಲೇ ಒಣದಾಗಿರ್ತಕ್ಕಂತ ಆ ಒಂದು ಬಾಳೆ ಗಿಡವನ್ನ ತಗೊಂಡು ಅವ್ರಿಗೆ ಹೊಡ್ಯಾಕ್ ಹೋಗ್ತಾನ್ರಿ. ಯಾರ್ರಿ ಭೀಮ? ದೂರದಿಂದ ಧರ್ಮರಾಜ ಬರ್ತಾನ. ಏ ಭೀಮ, ಏ ಭೀಮ, ಅಜ್ಞಾನಿ ನಿಂದ್ರೋ ಅಂತೇಳಿ ಹೇಳ್ತಾನ. ನೋಡಪ್ಪ, ನಮ್ಮ ಗೃಹಸ್ಥನ ಧರ್ಮ ಏನೈತಪ್ಪ ಅಂತಂದ್ರ, ಯಾರೇ ಯಾವ ಹೊತ್ತು ಯಾವ ಟೈಮ್ಗೆ ಬಂದ್ರು ನಾವು ಅನ್ನ ಪ್ರಸಾದ ಕೊಡುದು ಗೃಹಸ್ಥರ ಗೃಹಸ್ಥರ ಧರ್ಮ ಐತಿ, ಹಂಗ ಮಾಡ್ಬೇಡಪ್ಪ ಅಂತೇಳಿ ತಿಳಿದು ನಮ್ಮ ತಮ್ಮ ಮಾಡಿದ್ದು ತಪ್ಪಾಗೈತಿ ಅಂತೇಳಿ ಶ್ರದ್ಧಾ ಭಕ್ತಿಯಿಂದ ಧರ್ಮರಾಜ ವಿನಯದಿಂದ, ಅಪ್ಪ ನೀವು ಬರ್ರಿ, ನದಿಗೆ ಹೋಗಿ ಸ್ನಾನ ಮಾಡ್ಕೊಂಡ್ ಬರ್ರಿಪ್ಪ, ನಾ ಪ್ರಸಾದ ತಯಾರು ಮಾಡ್ತೀನಿ ಅಂತೇಳಿ ಧರ್ಮರಾಜ ವಿನಯದಿಂದ ಕೇಳಿದಾಗ ಅವಾಗ ದುರ್ವಾಸ ಮುನಿಗಳು ಅರವತ್ತು ಸಾವಿರ ಶಿಷ್ಯರನ್ನ ಕರೆದುಕೊಂಡು ಹೊಳಿಗೆ ಹೋದ್ರಿ ಸ್ನಾನಕ್ಕ. ಹೊಳಿಗೆ ಹೋದ್ರು. ಅವಾಗ ಧರ್ಮರಾಜ ಬಂದು ಕುಟೀರದೊಳಗ ದ್ರೌಪದಿಯನ್ನ ಕೇಳ್ತಾನ, ಮತ್ತ ದುರ್ವಾಸ ಮುನಿಗಳ ಅರವತ್ತು ಸಾವಿರ ಜನ ಶಿಷ್ಯರನ್ನ ಕರೆದುಕೊಂಡು ಬಂದಾರ, ಅವ್ರಿಗೆ ಪ್ರಸಾದವನ್ನ ಕೊಡಬೇಕಾಗಿತ್ತು, ಹೆಂಗ್ ಮಾಡ್ತೀವಿ ಮಾಡು ದ್ರೌಪದಿ ಅಂತೇಳಿ ಕೇಳಿದಾಗ ಅವಾಗ ದ್ರೌಪದಿ ಹೆಂಗ್ ಮಾಡ್ಬೇಕಪ್ಪ, ಇಂತ ನಮಗ ಪ್ರಸಾದ ಇಲ್ಲ, ಏನ್ ಮಾಡ್ಬೇಕು ಅಂತೇಳಿ ತಿಳಿದು ದ್ರೌಪದಿ ಅಲ್ಲೇ ಇಲ್ಲೇ ಎಲ್ಲಾ ಹುಡುಕ್ಯಾಡ್ತಾಳ್ರಿ. ಹುಡುಕ್ಯಾಡ್ತಾಳ. ಅದ್ರಾಗ ಒಂದ್ ಅಕ್ಷಯ ಪಾತ್ರದ ಒಂದ್ ಅಗಳ ಶಾವ್ಗಿ ಎಳೆ ಹತ್ತಿರ್ತೈತಿ. ಆ ಶಾವ್ಗಿ ಎಳೆಯನ್ನ ತಗೊಂತ ತಗೊಂಡು ಕೃಷ್ಣ ಪರಮಾತ್ಮನನ್ನ ಕರೀತಾನ. ಕೃಷ್ಣ ಒಂದ್ ಎರಡೇ ನಿಮಿಷ. ಕೃಷ್ಣ ಪರಮಾತ್ಮನನ್ನ ಕರೆದಾಗ, ಅಣ್ಣ ಅರವತ್ತು ಸಾವಿರ ಜನ ಶಿಷ್ಯರು ನಮ್ಮ ಮನೆಗೆ ಬಂದಾರ, ಪ್ರಸಾದಕ್ಕೆ ಬಂದಾರ, ಅವ್ರಿಗೆ ಹೆಂಗ ಪ್ರಸಾದ ಕೊಡ್ಬೇಕು, ನಮ್ಮ ಮನ್ಯಾಗ ಏನ್ ಪ್ರಸಾದ ಇಲ್ಲ, ಏನ್ ಮಾಡ್ಲಿ ಅಂತ ಕೇಳಿದಾಗ, ನನ್ನ ಕಡೆ ಏನೂ ಇಲ್ಲ, ಬರೇ ಇದು ಒಂದ ಶಾವ್ಗಿ ಎಳೆ ಹತ್ತೆ, ಅಕ್ಷಯ ಪಾತ್ರದ ಒಂದ್ ಶಾವ್ಗಿ ಎಳೆ ಹತ್ತೈತಿ, ಅದ ಐತಿ ನನ್ ಕಡೆ, ಇದನ್ ಬಿಟ್ಟು ಇನ್ನೊಂದ್ ಏನೂ ಇಲ್ಲ ಅಂತಂದಾಗ ಅದ ಒಂದ ಶಾವ್ಗಿ ಎಳೆ ಶ್ರೀಕೃಷ್ಣ ಪರಮಾತ್ಮನಿಗೆ ಕೊಡ್ತಾಳ್ರಿ ದ್ರೌಪದಿ. ಅದನ್ನ ತಿಂದು ತೃಪ್ತಿಯಾಗಿ ನೋಡುವ, ನಿನಗ ಅರವತ್ತು ಸಾವಿರ ಜನ ಶಿಷ್ಯರಿಗೆ ಅನ್ನ ಆಗುವ ಹಾಗೆ ಆಗುತ್ತ ತಗೋ ಅಂತೇಳಿ ಕೃಪಾ ಮಾಡಿ ಅವರಿಗೆ ಆ ಆಶೀರ್ವಾದ ನೀಡಿ ಕೃಷ್ಣ ಪರಮಾತ್ಮ ಹೋಗ್ತಾನ. ಮುಂದ ಧರ್ಮರಾಜ ಎಲ್ಲಾ ಬಾಳೆಯಲ್ಲಿ ಹಾಕಿ ನೀರನ್ನ ಇಟ್ಟು ಪ್ರಸಾದಕ್ಕೆ ರೆಡಿ ಮಾಡ್ತಾನ. ಅವಾಗ ದುರ್ವಾಸ ಮುನಿಗಳು ಸಮೇತವಾಗಿ ಅರವತ್ತು ಸಾವಿರ ಜನ ಶಿಷ್ಯರು ಬರ್ತಾರ. ಅಪ್ಪ ಪ್ರಸಾದಕ್ಕೆ ಬರ್ರಿ, ಪ್ರಸಾದಕ್ಕೆ ರೆಡಿ ಮಾಡ್ತೀವಿ ಅಂತೇಳಿ ಧರ್ಮರಾಜ ಹೇಳ್ತಾನ. ಅವಾಗ ಏನೋ ಧರ್ಮರಾಜ, ನಾವು ಹೊಳಿ ಸ್ನಾನಕ್ಕೆ ಹೋದಾಗ ಹೊಳಿ ದಂಡೆಯಾಗ ನೀನು ಅನ್ನ ತಂದು ನಮ್ಗೆಲ್ಲಾ ಪ್ರಸಾದ ಬಡಿಸಿದ್ವಿ, ಹೊಟ್ಟಿ ತುಂಬಾ ಊಟ ಮಾಡಿವಿ ನಾವು, ಹಬ್ ಅಂತೇಳಿ ಡರ್ಕಿ ಹೊಡ್ಕೊಂತ ಬರ್ತಾರೆ ಅವ್ರು. ಪ್ರಸಾದ ಆಗೈತಪ್ಪ ನಮ್ದು, ಎಲ್ಲಾರು ನಾವು ಪ್ರಸಾದ ಮಾಡಿ ತೃಪ್ತಿ ಹೊಂದಿವಿ, ನೀ ಎಲ್ಲ ನಮ್ಗೆ ಅನ್ನ ಸಂತರ್ಪಣೆ ಮಾಡಿದಲ್ಲ ಅಂತೇಳಿ ದುರ್ವಾಸ ಮುನಿಗಳು ಹೇಳ್ತ ಹೇಳ್ತಾರ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರ, ಆ ದ್ರೌಪದಿ ಒಂದು ಅಗುಳ ಅನ್ನ ಕೊಟ್ಟಿದ್ದಕ್ಕಾಗಿ ಪರಮಾತ್ಮ ಸಂತೃಪ್ತಿ ಹೊಂದಿ ಅಲ್ಲೇ ಆ ಹೊಳಿಯಲ್ಲೇ ಧರ್ಮರಾಜನ ರೂಪದಲ್ಲಿ ಅವರಿಗೆ ಅಷ್ಟರು ಎಲ್ಲರಿಗೂ ಅರವತ್ತು ಸಾವಿರ ಜನ ಶಿಷ್ಯರಿಗೆ ಪ್ರಸಾದ ಮಾಡಿಸಿ ಸಂತೃಪ್ತಿ ಮಾಡಿದಂತ ಭಗವಂತ. ಅದಕ್ಕ ಸ್ವಲ್ಪ ಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್ ಅಂತ. ನಾವು ಸ್ವಲ್ಪ ಧರ್ಮವನ್ನ ಮಾಡಿದ್ರ ನಮಗ ಬಹಳ ಮಹಾ ಭಯ ಭಯಂಕರದಿಂದ ಅಲ್ಲಿ ಪರಮಾತ್ಮ ನಮಗ ಕಾಪಾಡ್ತಾನ ಅಂತ ಹೇಳ್ತಾ ನನ್ನ ಎರಡು ವಾಕ್ಪುಷ್ಪ ಸದ್ದು ನಡೆದ ಅವರಿಗೆ ಸಮರ್ಪಿಸುತ್ತೇನೆ.